Appu sir photo.
ಮೇಲೆ ಇಟ್ಕೊ ಮೇಲೆ.
ಇದು ಇವಾಗ ಅಲ್ಲಿ ನೇತ್ರದಾನ ಮತ್ತೆ ರಕ್ತದಾನ ಆಯ್ತಾ ನೋಡಿ.
ವರ್ಷ ವರ್ಷ ಮಾಡ್ತಾರೆ.
ವರ್ಷ ವರ್ಷ ಮಾಡಿ.
ರೇನ್ಬೋ ತರ.
ಚೆನ್ನಾಗೈತೆ ಕಣೋ, ಚೆನ್ನಾಗೈತೆ.
ಈ ತರ ಹಾಕೊಳ್ಳೋದು. ಹೆಂಗ್ ಕಾಣಿಸ್ತೈತೆ?
ನಾನಲ್ಲ, ನಾನಲ್ಲ.
ಹುರುಪ್ತಾರ ನೋಡಿ, ಹುರುಪ್ತಿರೋದ್ ನೋಡಿ. ಪಿಕಾಕ್ ಡಿಸೈನ್ ಅಲ್ಲಿ ಇದೆ, ಪಿಕಾಕ್ ಡಿಸೈನ್ ಅಲ್ಲಿ ಇದೆ. ಸೊ ಇಷ್ಟ ಆಯ್ತು, ಚೆನ್ನಾಗಿತ್ತು. ಹಾಯ್ ಗೈಸ್, ನಮಸ್ಕಾರ. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ. ಫ್ರೆಂಡ್ಸ್, ಇವತ್ತು hanuman Jayanthi. ಸೊ ನಾವಿವಾಗ ಬೆಳಗ್ಗೆನೆ ಎದ್ದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ, ದರ್ಶನ ಎಲ್ಲ ಮಾಡ್ಕೊಂಡು ಬಂದ್ವಿ, ಚೆನ್ನಾಗಾಯ್ತು. ಮತ್ತೆ ನಾನು ವಿಡಿಯೋನ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಮನೇಲೂ ಪೂಜೆ ಮಾಡಿ ಬೇಗ ಬೇಗ ಹೊರಡ್ಬೇಕಾಗಿತ್ತು. ಹಾಗಾಗಿ ಇವಾಗ ಬಂದ್ಮೇಲೆ ವಿಡಿಯೋನ ಮಾಡ್ತಾ ಇದ್ದೀನಿ. ಇನ್ನೊಂದೇನಂದ್ರೆ ಅಲ್ಲಿಗೆ ಹೋದ್ಮೇಲೆ ನಾನು ಒಂದ್ ಸ್ವಲ್ಪ ವಿಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದೀನಿ, ಯಾವ ತರ ಮಾಡಿದ್ದಾರೆ ಏನು ಅಂತ. ನಮ್ಮ ಏರಿಯಾದಲ್ಲಿ hanuman ಜಯಂತಿನ ಪ್ರತಿ ವರ್ಷನೂ ಸಖತ್ತ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಬಟ್ ಈ ವರ್ಷ ಇನ್ನೂ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ದಾರೆ. ಅದ್ರದ್ದೆಲ್ಲ ವಿಡಿಯೋ ನಾನು ಮಾಡ್ಕೊಂಡಿದ್ದೀನಿ, ಇವಾಗ ಅದನ್ನು ಆ್ಯಡ್ ಮಾಡ್ತೀನಿ, ನೀವು ಹೋಗಿ ನೋಡ್ಬೋದು. ಆ್ಯಂಡ್ ಕೆಲವೊಂದು ಜಾತ್ರೆ ಥರ ಎಲ್ಲ ಹಾಕ್ತಾರಲ್ಲ, ಅಂದ್ರೆ ಶಾಪ್ಸ್ಗಳು ಅದೆಲ್ಲ ಹಾಕಿದ್ರು. ಅಲ್ಲಿ ಸ್ವಲ್ಪ ನಮಗೂ ಏನೇನಾದ್ರೂ ಬೇಕು ಅಂತ ಸ್ವಲ್ಪ ಏನಾದ್ರೂ ತಗೊಂಡ್ ಬಂದ್ವಿ. ಏನು ನಾವೇನ್ ತಗೊಂಡ್ ಬಂದಿದೀವಿ ಅಂತ ನಾನು ತೋರಿಸ್ತೀನಿ. ಸೊ ಅದಕ್ಕಿಂತ ಮುಂಚೆ ನಾವು ಅಲ್ಲಿ ಹೋದಾಗ ವಿಡಿಯೋ ಮಾಡ್ಕೊಂಡಿದ್ದೀನಲ್ಲ, ಅದನ್ನ ಆ್ಯಡ್ ಮಾಡ್ತೀನಿ, ನೀವು ಹೋಗಿ ನೋಡ್ಕೊಂಡು ಬರ್ಬೋದು. ಆ್ಯಂಡ್ ಮಧ್ಯಾಹ್ನದಿಂದ ಮತ್ತೆ ಪ್ರಸಾದ ಸ್ಟಾರ್ಟ್ ಆಗುತ್ತೆ. ಸೊ ಅವಾಗ ಹೋಗ್ಬೇಕು, ಅವಾಗ ಎಲ್ಲರೂ ಬರ್ತಾರೆ. ಅವಾಗ ಬಂದ್ಮೇಲೆ ಇನ್ನೊಂದು ರೌಂಡು ಶಾಪ್ಸಲ್ಲಿ ಶಾಪಿಂಗ್ ಮಾಡೋದಿರುತ್ತೆ. ಸೊ ಹೋಗೋಣ, ನೋಡೋಣ ಹೇಗಿರುತ್ತೆ, ಏನು ತಗೋತೀವಿ ಅಂತ. ಇವಾಗ ವಿಡಿಯೋನ ಆ್ಯಡ್ ಮಾಡ್ತೀನಿ, ಹೋಗಿ ನೋಡ್ಕೊ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಇವಾಗ ನಮ್ಮನೇಲಿ ಪೂಜೆ ಆಗಿರೋದು ಈ ಥರ ಆಗಿದೆ ನೋಡಿ, ಪೂಜೆ ಮಾಡಿದ್ದೀವಿ. ಸೊ ಮನೇಲೂ ಪೂಜೆ ಮಾಡಿಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗೋದು ಅಂತ. ಅದು ನಮ್ಮ ಗಿಡದಲ್ಲಿ ಹಿಂದೆಗಡೆ ಪಾಟಲ್ಲಿ ಬೆಳೆದಿರೋದು ಆ ದಾಸವಾಳ ಮತ್ತು ಅದು ಎರಡು ಬಿಟ್ಟಿತ್ತು. ಸೊ ಮನೇಲಿ ಪೂಜೆ ಆಗಿರೋದು ಈ ಥರ. ಇವಾಗ ದೇವಸ್ಥಾನಕ್ಕೆ ಹೊರಡೋಣ.
ರಾಜರಾಜೇಶ್ವರಿ ಆಯೋಗದ ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂತಹ ತುಳಸಿ ಮುನಿರಾಜುರವರಿಗೆ ನಮ್ಮ ದೇವಸ್ಥಾನದ ವತಿಯಿಂದ ಸನ್ಮಾನ ಕಾರ್ಯಕ್ರಮವನ್ನು
ನಾನು
ಅದೇ ಒಂದ್ ರಜಾ ಐತಲ್ಲ, ತಗೋಬಿಡ್ಬೇಕಾಯ್ತು.
ಏರ್ಪಡಿಸಲಾಗಿದೆ. ದಯಮಾಡಿ ಎಲ್ಲ
ಮನೇಲಿದ್ದ ಏನಿದು? ಒಂದು ಬರ್ತಾನೆವಲ್ಲ. ಈ ಸಲ ರೆಡಿ ತರ್ಸವ್ರಾ? ಇರ್ಬೇಕು ಅನ್ಸುತ್ತೆ, ಯಾರೋ ಮಾಡ್ತಾರೆ. ಹೆಂಗೆ ಏಕ ನೋಡು, ಸುಮ್ನೆ ಇದನ್ನೇ ಏಕ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ.
ಮತ್ತೆ ಅದೇ ನೋಡ್ತಾ ಇದ್ದೀನಿ.
ಅಲ್ಲಿಂದ ಚೆನ್ನಾಗಿ ಚೆನ್ನಾಗಿ ಮಾಡ್ತಾರೆ. ಅಲ್ಲ, ಈಗ ನೋಡಕ್ಕೆ ಎಂಡಿಂದ ಅಲ್ಲಿಂದ ಚೆನ್ನಾಗಿ ಕಾಣುತ್ತೆ.
ಚೆನ್ನಾಗ್ ಕಾಣಿಸ್ತೈತೆ ಅಪ್ಪು ಸರ್ ಫೋಟೋ.
ಹಿಂಗ್ ಮೇಲೆ ಇಟ್ಕೊ ಮೇಲೆ.
ಎಲ್ಲಾರು ಫೋಟೋ ತಗೋತಿದಾರೆ, ಆಮೇಲೆ ನಾವು ಹೋಗಿ ತಕೋಬೇಕು. ಸಪ್ರೇಟ್ ಆಗಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ.
ಯಾವಾಗ್ಲೂ ಮಾಡ್ತಾರೆ, ಹೋದ ವರ್ಷನೂ ಮಾಡಿದ್ರು,
ಯಾಕೆ ಗೊತ್ತಾ ಅಲ್ಲಿ ಮಾಡಿರೋದು? ಇವಾಗ ಅಲ್ಲಿ ನೇತ್ರದಾನ ಮತ್ತೆ ರಕ್ತದಾನ ಐತೆ ನೋಡು.
ವರ್ಷ ವರ್ಷನೂ ಮಾಡ್ತಾರೆ ನೋಡು ಅಲ್ಲಿ.
ವರ್ಷ ವರ್ಷ ಮಾಡ್ತಾರೆ, ಬಟ್ ಅಲ್ಲಿ ನೋಡು ಇವಾಗ.
ಇಲ್ಲ ಇಲ್ಲ ಇಲ್ಲ, ಅದು ರಕ್ತದಾನ ಮತ್ತೆ ನೇತ್ರದಾನ ಮಾಡೋರ್ಗೆ ಅದೆಲ್ಲ ಚೆಕ್ ಮಾಡ್ತಾರೆ.
ನೇತ್ರದಾನ ಮತ್ತೆ ರಕ್ತದಾನ, ಅದಕ್ಕೆ ಪುನೀತ್ ರಾಜ್ಕುಮಾರ್ ಸರ್ ಫೋಟೋ ಹಾಕಿರೋದು.
ಕಣ್ಣು ಚೆಕ್ ಮಾಡ್ತಾರೆ.
ದೇವಸ್ಥಾನ ದಯಮಾಡಿ.
ನೈಟ್ ಚೆನ್ನಾಗಿರುತ್ತೆ ಎಲ್ಲ ಹಾಕೋರೆ, ಇಲ್ಲೆಲ್ಲ ಹಾಕ್ಬಿಟ್ಟವ್ರೆ. ಫುಲ್ ದೊಡ್ಡದಾಗ್ ಮಾಡೋರು ಈ ಸಲ. ಇಲ್ಲೇನೋ ಸ್ನ್ಯಾಕ್ಸ್ ಎಲ್ಲ ಹಾಕೋರೆ. ಇಲ್ಲಿ ಏನಮ್ಮ ಬಳೆ ಅವ ಅಮ್ಮ, ಅಲ್ಲೇನೋ ಪ್ಯಾಕ್ ಯಾವ್ದಾದ್ರು ತಗೋಬೋದು. ಅಂಬಿಕಾ ಬಂದಿದ್ರೆ ಇವಾಗ ಕ್ಯಾಪ್ಸ್ ಹಾಕ್ತಿದ್ಲು.
ಹ್ಮ್.
ಯಾವ್ದಾದ್ರು ಎರಡು ತಗೊಮ್ಮ. ಇಲ್ಲಿ ಫುಲ್ ರೆಡ್ ಐತೆ ನೋಡ, ತಗೋ. ರೆಡ್ ರೆಡ್ ಐತೆ.
ಅದು ಸುಮ್ಮನೆ ಸಿಕ್ಸೋದು ಬೇಡ.
ಹ್ಞೂ, ಸಿಕ್ಸ್ ಅದಾ?
ಇದು ಕ್ಲಿಬ್ಬು.
ಹ್ಞೂ, ಏನು
ಹ್ಮ್ ಹ್ಮ್ ವಾಶ್ ಮಾಡ್ಬೋದು.
ನೀರೊಳಕ್ಕೆ.
ನೋಡಮ್ಮ, ಯಾವ ಎರಡು ತಗೊಮ್ಮ.
ನೀರೊಳಗೆ ಹಾಕಿ ಇಡ್ಬೋದು ಅಂತ.
ಹ್ಞೂ, ಎಷ್ಟು ಆಂಟಿ? 20 ರೂಪಾಯಿನಾ?
ಹ್ಮ್ ಹ್ಮ್ ಹ್ಮ್. ಎಲ್ಲ ಬಾಯಲ್ಲಿ ನೀನು ಮುಡಿಸ್ತೀನಿ. ಸೇಮ್ ರೋಸ್ ಥರನೇ.
ಚೆನ್ನಾಗೈತೆ ಕಣೋ, ಚೆನ್ನಾಗೈತೆ.
ಚೆನ್ನಾಗೈತಾ
ಹಾಂ.
ಅಮ್ಮ? ತಗೋಮ್ಮ ಯಾವ್ದಾದ್ರು ಒಂದು.
ಏನು?
ತಗೋ.
ಇವಾಗ ನಾವು ತಗೊಂಡ್ ಬಂದಿರೋದು ಏನೇನಂದ್ರೆ, ನೋಡಿ, ಇನ್ನ ಮಧ್ಯಾಹ್ನ ಹೋದ್ಮೇಲೆ ಏನಾದ್ರೂ ತಗೊಂಡ್ ಬರ್ತೀವಿ. ಜಸ್ಟ್ ಇವಾಗ ತಗೊಂಡ್ ಬಂದಿರೋದು ಇದೊಂದು ರೋಸ್, ಮತ್ತೆ ಇದೊಂದು, ಇದು ಡಬಲ್ ಕಲರ್ ಇದೆ, ಇದು ಸಿಂಗಲ್ ಕಲರ್ ಮರೂನ್ ಕಲರ್ ಬರುತ್ತೆ. ಈ ತರ ಇಲ್ಲಿ ಈ ತರ ಇದೆಯಾ, ಹೀಗೆ ಹಾಕೋಬೋದು.
ಈ ತರ ಹಾಕೋಬೋದು. ಆ್ಯಂಡ್ ಹಿಂದಕ್ಕೆ ಹಾಕೋಬೋದು, ನಾನು ಸುಮ್ಮನೆ ಮುಂದಕ್ಕೆ ಹಾಕಿದ್ದೀನಿ. ಅದೊಂದು ಮತ್ತೆ ಇದೊಂದು ತಗೊಂಡ್ ಬಂದಿರೋದು. ಚೆನ್ನಾಗಿರುತ್ತೆ, ಬಟ್ ಆರ್ಟಿಫಿಷಿಯಲ್ ಅನ್ಸಲ್ಲ, ರಿಯಲ್ ರೋಸ್ ಥರನೇ ಕಾಣಿಸುತ್ತೆ. ನೆಕ್ಸ್ಟು ಇನ್ನೊಂದೇನು ತಗೊಂಡ್ ಬಂದಿರೋದಂದ್ರೆ ಇದೊಂದು, ನಮ್ಮಮ್ಮ ಮದ್ವೆಗೆ ಹೋಗ್ತಾರಲ್ಲ, ಸೊ ಅವಾಗ ಬೇಕಾಗುತ್ತೆ ಅಂದ್ಬಿಟ್ಟು ಇದೊಂದು ತಗೊಂಡ್ ಬಂದಿದ್ದು. ಇದು ಅಷ್ಟೇ, ಹಿಂದಗಡೆ ಈ ಥರ ಏನೋ ಹಾಕ್ಬೇಕು ಈ ಥರ. ಎಸ್, ಚೆನ್ನಾಗಿ ಗೊತ್ತೈತಲ್ಲ? ಈ ಥರ ಹಾಕೊಳ್ಳೋದು. ಏನಂದ್ರೆ ಇವಾಗೆಲ್ಲ ನಾನೇ ಹಾಕೊಂಡು ಕುತ್ಕೊಬಿಟ್ಟಿದ್ದೀನಿ. ಇನ್ನೊಂದೇನಂದ್ರೆ ಅವ್ರು ಬಳೆ ತಗೊಂಡ್ರು, ಸೊ ಇದನ್ನೇನು ತೋರ್ಸಕ್ ಹೋಗಲ್ಲ, ಹೊಡೆದೋಗ್ಬಿಡುತ್ತೆ ಅಂತ. ಇಷ್ಟೇ ಇವಾಗ ತಗೊಂಡ್ ಬಂದಿರೋದು ಇಷ್ಟ. ಆಮೇಲೆ ಹೋಗಿ ಏನಾದ್ರೂ ತಗೊಂಡ್ ಬರ್ಬೇಕು, ಮತ್ತೆ ಹೋಗೋಣ. ಇದನ್ನ ಈ ಕಡೆಗೆ ಒಂದ್ ಹಾಕೋತೀನಿ. ಹೆಂಗ್ ಕಾಣಿಸ್ತೈತೆ?
ಚೆನ್ನಾಗೈತೆ.
ಹೆಂಗ್ ಒಳ್ಳೆ ಆ ಕಡೆ ಕಡೆ ಕಿವಿಗೆ ಹೂವು ಮುಡ್ದಂಗೈತಲ್ಲ, ಚೆನ್ನಾಗೈತೆ.
ಹಾಂ,
ಇಷ್ಟೇ.
ಚೆನ್ನಾಗೈತೆ.
ಇವಾಗ ನಾವು ಪ್ರಸಾದಕ್ಕೆ ಲೈನಲ್ಲಿ ನಿಂತಿದ್ದೇವೆ. ಸೊ ಎಷ್ಟು ಜನ ಇದ್ದಾರೆ ಗೊತ್ತಾ? ಸಿಕ್ಕಾಪಟ್ಟೆ ಜನ ಇದ್ದಾರೆ. ಸಂಜೆ ಆಗ್ತಿದ್ದಂಗೆ ಜನ ಜಾಸ್ತಿ. ಕ್ಯಾಮ್ರಾ ಟರ್ನ್ ಮಾಡ್ತೀನಿ, ಎಷ್ಟು ಜನ ಇದ್ದಾರೆ ಅಂತ ತೋರಿಸ್ತೀನಿ. ನಮ್ಮವ್ವ, ನಾವು ಆ್ಯಂಡ್ ಏನದು ನಮ್ಮಮ್ಮರೆಲ್ಲ ಬಂದಿದ್ದಾರೆ ಫ್ರೆಂಡ್ಸ್.
ಹೋದ್ನೆಲ್ಲ ಇಟ್ಕೊ.
ನೋಡಿ, ನಮ್ಮಮ್ಮ ಎಲ್ಲ ಮುಂದೆ, ನನ್ನ ತಂಗಿ ಎಲ್ಲ ಮುಂದೆ. ಇವಾಗ ನೋಡಿ, ನಮ್ಮಮ್ಮಂಗೆ ಕರಿತೀನಿ. ಅಮ್ಮ ಅಮ್ಮ, ಬೇಜಾರಾಗುತ್ತೆ ಅಂತ ಅವಾಗಿಂದ ಕರ್ದಿ ಕರ್ದಿ ಮಡಗ್ತಾ ಇದ್ದೀನಿ.
ಮೂರು ಕೌಂಟರ್ಗಳಲ್ಲಿ ಅರ್ಪಣೆ ಕಾರ್ಯಕ್ರಮ ನಡೆಯಲಿದ್ದು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪ್ರಸಾದ.
ಅವಾಗ್ಲಿಂದ ನಮ್ಮಮ್ಮನ ಬೋರ್ ಆಗುತ್ತೆ ಅಂತ ಕರಿಯೋದು ಆಯ್ತಾ? ನಮ್ಮಮ್ಮ ಬರ್ದಾನೆ ಇರೋದು. ಸುಮ್ಮನೆ ನಮ್ಮಮ್ಮನ ಅಮ್ಮ ಅಂತ ಕರಿಯೋದು, ಅವಾಗ ತಿರುಗಿ ನೋಡ್ತಾರೆ.
ಬೈಕ್ನ ಮೇನ್ ರೋಡಲ್ಲಿ ಯಾರು ಪಾರ್ಕ್ ಮಾಡಬೇಡಿ, ದಯವಿಟ್ಟು ಹೊರಗಡೆ ಪಾರ್ಕ್ ಮಾಡಿ. ಕೆಲವೊಂದು ಕಡೆ.
ಇವಾಗ ಊಟ ಹಾಕಿಸ್ಕೊಂಡು ಎಲ್ರು ತಿಂತಾ ಇರೋದು. ಸೊ ಯಾರ್ದೋ ಮನೆ ಮೇಲೆ ಕಟ್ಟೆ ಮೇಲೆ ಊಟ ಮಾಡ್ತಾ ಇದೀವಿ ಹಿಡ್ಕೊಂಡು. ಅನ್ನ, ಸಾಂಬಾರ್, ಹೋಳಿಗೆ, ಪಲಾವ್, ಹಪ್ಪಳ ಎಲ್ಲ. ಸಾರಿ, ಇವಾಗ ಊಟ ಮಾಡ್ಕೊಳ್ತೀನಿ. ನಾನು ಇದೊಂದು ತಗೊಂಡೆ. ಗೈಸ್, ಲಡ್ಡು ಬಂದಿದ್ದಾನೆ. Say hi Laddu. Hi. ಇವನು ಇವಾಗ ನಿಂಗೆ ಏನ್ ಬೇಕಪ್ಪ?
ನಂಗೆ ಇವಾಗ ಈ ತರ ಏನ್ ಬೇಕು?
ಹೌದಾ?
ನಾವು ಒಂಚೂರು ಇದರಲ್ಲಿ ಎಕ್ಸರ್ಸೈಸ್
ಹಾ ಹಾ ಸರಿ ಆಯ್ತು, ಆಮೇಲೆ ತಗೊಳ್ಳೋಣ ಆಯ್ತಾ? ಇವಾಗ ಅವ್ವ ತಗೋಬಿಡ್ಲಿ, ಅವ್ವ ಮತ್ತೆ ಅಜ್ಜಿ, ಆಮೇಲೆ ನಾವೇನಾದ್ರೂ ತಗೊಳ್ಳೋಣ. ಲಡ್ಡು ತೋರ್ಸು. ತಗೊಂಡಾ? ಹೋಗೋಣ ನಡಿ, ಹೋಗೋಣ.
ಬಾಯ್ಲಿ ಲಡ್ಡು. ಹಾಯ್. ನೋಡಿ, ನಾವಿವಾಗ ಏನು ತಗೊಂಡು ಬಂದ್ವಿ? ಇವಾಗ ನಾವು ಇದೊಂದು ತಗೊಂಡು ಬಂದ್ವಿ. ಆ್ಯಂಡ್ ನಾನೇನು ತಗೊಂಡಿದ್ದೀನಿ ಅಂತ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಸೊ ಸೌಂಡು ಕೇಳಿಸ್ತಿಲ್ಲ ಅನ್ಸುತ್ತೆ. ನನ್ನ ಮನೆಗೆ ಹೋದ್ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, because ಏನೇನು ತೊಗೊಂಡಿದ್ದೀವಿ ಅಂತ ತೋರಿಸ್ತೀವಿ. ನನ್ನ ಜೊತೆ ಇವತ್ತು ಲಡ್ಡುನೂ ಇದ್ದಾನೆ. ಎಲ್ಲರೂ ಕೂಡ ಹೋದ್ರು, ದೇವಸ್ಥಾನಕ್ಕೆ ಹೋದ್ರು ಸ್ವಲ್ಪ ಜನ. ಆ್ಯಂಡ್ ಪ್ರಸಾದ ಇಸ್ಕೊಂಬರಕ್ಕೆಲ್ಲ ಹೋಗಿದ್ದಾರೆ. ನಾನು ಲಡ್ಡು ಶಾಪಿಂಗ್ ಮುಗಿಸ್ಕೊಂಡು ನಮ್ಮ ಮನೆಗೆ ಹೋಗ್ತಿದ್ದೀವಿ. ಇವಾಗ ಹೊರಡೋಣ. ಓಕೆ, ಆಯಿತು.
ಇಲ್ಲ ಇಲ್ಲ ಇಲ್ಲ.
ನೋಡಿ ನೋಡಿ
ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಹೆಂಗಾಡ್ತವ್ರೆ.
ಇಲ್ಲ, ಅದಲ್ಲ, ಅದಲ್ಲ. ನಾನು ಅದ್ ಮಾಡ್ತೀನಿ ಅಂತ.
ಯಾವುದು?
ಅದಲ್ಲ. ಅಯ್ಯೋ, ಇದಲ್ಲ, ಇದಲ್ಲ.
ಯಾವ್ದಲ್ಲ, ಯಾವ್ದಲ್ಲ?
ಇದಲ್ಲ. ಇದಲ್ಲ. ನಾನು ಇದು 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 ನಾನು ಚಕಗುಂಡಿ ಮಾಡ್ತೀನಿ. ಮಾಡಲ್ಲ, ಮಾಡಲ್ಲ, ಮಾಡ್ತೀನಿ, ಮಾಡ್ತೀನಿ.
ನಾನು ಮಾಡಲ್ಲ.
ಮಾಡ್ತೀನಿ.
ನಾನು ಮಾಡಲ್ಲ.
ಆಯ್ತು, ಆಯ್ತು, ಆಯ್ತು. ನಾನಲ್ಲ ಮಾಡ್ತಾ ಇದ್ದಿದ್ದು, ನಾನಲ್ಲ.
ಇನ್ಯಾರು?
ಅಜ್ಜಿ.
ಯಾರು, ಯಾರು?
ಅಜ್ಜಿ.
ಯಾವಜ್ಜಿ? ಯಾವಜ್ಜಿ? ಯಾವಜ್ಜಿ?
ಮಾಲೀಕ ಅವ್ವನ್ನೇ.
ಅವ್ವನೇ.
ಇಲ್ಲ, ಫಸ್ಟಿಂದ ಹೇಳು ಮಮ್ಮಿ, ಫಸ್ಟಿಂದ ಹೇಳು.
ನಾನಲ್ಲ, ನಾನಲ್ಲ, ಕರಿಮಣಿ ಮಾಲೀಕ ಭೂಮಿಕಾ ಕರೆ.
ನಾನು ಯಾರು ಅಂತ ನೀನು ಹೇಳು, ಆಯ್ತಾ? ಹೇಳು, ಹಾಡು ಹೇಳು.
ನಾನಲ್ಲ, ನಾನಲ್ಲ, ಕರಿಮಣಿ ಮಾಲೀಕ ಅವನ್ನೇ.
ನಾನಲ್ಲ ಹೇಳು, ನೀನಲ್ಲ ಅನ್ನು.
ನಾನಲ್ಲ.
ಇನ್ಯಾರು?
ಅಜ್ಜಿ.
ಹೇಳ್ಬೇಕು ನೀನ್ ನೀಟಾಗಿ.
ಅಮ್ಮ, ರಿಮೋಟ್ ಕೊಡಿಲಿ.
ನಾನಲ್ಲ, ನೀನಲ್ಲ, ಕರಿಮಣಿ ಮಾಲೀಕ ಭೂಮಿಕಾ ಕನ್ನೆ, ಕರಿಮಣಿ ಮಾಲೀಕ ಭೂಮಿಕಾ ಕನ್ನೆ.
ನಾನಲ್ಲ. ಏ.
ನೀನ್ ಹಣೆ ಮೇಲೆ ತೋರ್ಸು, ಏನ್ ಬರ್ದವ್ರೆ ಲಡ್ಡು.
ಅಯ್ಯೋ,
ನೀನ್ ಹಣೆ ತೋರ್ಸು ಲಡ್ಡು.
ಅದು ಅವ್ವ, ಅದು ಒಬ್ರು ಇದ್ ಮಾಡಿದ್ದು.
ಲಡ್ಡು, ನೀನ್ ಹಣೆ ತೋರ್ಸು.
ಕುಂಕುಮ ಇಟ್ಕೊಂಡ್ಬಿಟ್ಟ.
ಹೊಲ್ಟೋಗೈತೆ. ಏನಂತ ಬರ್ದಿದ್ದು ಲಡ್ಡು?
ಬೆಳಗ್ಗೆ ನಮ್ದು ಹೋಗೈತೆ.
ಏನಂತ ಬರ್ದಿದ್ರು ಹಣೆ ಮೇಲೆ?
ಬರ್ದಿದ್ರ ಹಣೆ ಮೇಲೆ?
ಶ್ರೀರಾಮ್.
ಶ್ರೀರಾಮ್ ಅಂತ ಬರ್ದಿದ್ರು.
ಬರ್ದಿದ್ರ?
ಓ ಹೌದು.
ನಾನೊಂದ್ಸಲ, ನಾನೊಂದ್ಸಲ. ಓ, ಉರ್ವ ಉರ್ವ ಮೇಲೆ ಕುರ್ಬವ.
ಕೆಳಕೋಯ್ತು, ಕೆಳಕೋಯ್ತು.
ಮೇಲೂ ಕುರ್ಬೇಕು.
ಅವ ನಾನು ಈ ಕಡೆಯಿಂದ ಉರ್ಗುತ್ತೀನಿ ತಾಳು.
ಮೇಕೆ ಮೇಕೆ.
ನಿಧಾನ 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 ಉರ್ಬೇಕು, ಜೋರಾಗಿ ಉರುಬಿಟ್ರೆ ಹೊರಟೋಗುತ್ತೆ.
ಅಯ್ಯೋ ಅವನ್ ಬಾಯಿ ಹತ್ರನೇ ಉರ್ಬಿಟ್ಟು. ಈ ಕಡೆ ಈ ಕಡೆ. ಇಲ್ಲ ಆಗೋಯ್ತು.
ಅಜ್ಕೋ ಅದನ್ನ.
ನಾನು ಇವಾಗ ನೀನು ಉರ್ಬಾಯ್ತು. ನನಗೆ ಹಾಕಕ್ ಬರ್ತಿಲ್ಲ.
Do it fast.
Fast,
ಎದ್ದುರ್ಬು ಎದ್ದುರ್ಬು.
Slow slow Slow.
low okay.
ಹಾಂ,
Remove.
ಹಾ
ಸ್ಲೋ ಸ್ಲೋ
ಏ, ಅದು ಉಂಡಿಸ್ಬಿಟ್ಟು ಅಂದ್ರೆ ಕೈಯಲ್ಲಿ ಇಟ್ಕೊಳ್ಳಿ.
ಸ್ಲೋ.
ಹಾ ಓಕೆ ಓಕೆ ಓಕೆ.
ಹಾಂ, ಬಿಡ್ಬೇಡ ಬಿಡ್ಬೇಡ, ಹುಷಾರು ಹುಷಾರು ಹುಷಾರು.
ನೀನು ಉರ್ಗ, ನೀನು ಉರ್ಗ, ಈ ಕಡೆ ಉರ್ಗು. ಈ ಕಡೆ ಉರ್ಬೇಕಾಗಿತ್ತು.
ಆಗೋಯ್ತು. ಇಲ್ಲಿ ಹಾ ಹಾ ಹಾ
ಎರಡಿದಾವ್ ನೋಡಲ್ಲಿ, ಚಿಕ್ಕ ಚಿಕ್ಕದೊಂದು, ಚಿಕ್ಕ ಚಿಕ್ಕದಿಲ್ಲಿ ಲಡ್ಡು ಲಡ್ಡು ಚಿಕ್ಕದು ಚಿಕ್ಕದು ಹೋಯ್ತು,
ಈ ಕಡೆ, ಈ ಕಡೆ, ಈ ಕಡೆ. ಆ ಕಡೆ ಉರುಬ್ಬಾರ್ದು, ಈ ಕಡೆಗೆ ಉರುಬ್ಕೋಬೇಕು. ಈ ಕಡೆಗೆ ಉರುಬ್ಕೊಳ್ಳಿ.
ಬರಲ್ಲ ಬಿಡೋದು ಅಷ್ಟೇ.
ಅದು ಉಂಡಿಸ್ಬಿಟ್ಟಿರ ಮುಸ್ಕಾಕಿಡು,
ಮನೆ ಎಲ್ಲ ಸೋಪಿಗೆ ನೀರು ಆಗೋಯ್ತು.
ಮುಸ್ಕಾಕಿಡಮ್ಮ. ನೀವು ಮುಂದಕ್ಕೆ ಬಂದಾಗ ಉಂಡಿಸ್ಬಿಟ್ಟಿರ.
ಇಬ್ರು ಮನೆ ಸಿಟ್ರಿ ಆಯ್ತಾ?
ಆಯ್ತು ಅವ್ವ, ಸೀಟ್ಬಿಟ್ಟು ಹೋಯ್ತೀವಿ ಏನು.
ಅಯ್ಯೋ, ಮುಸ್ಕಾಕಿಡವ.
ಮನೆ ವರ್ಷಕ್ಕೆ ನೀಟಾಗಿ ಹೆಂಗೈತೆ ಹಂಗೆ ಇಟ್ಬಿಟ್ಟು ಹೋಗ್ಬೇಕು.
ಆಯ್ತು ಅವ್ವ. ಹ್ಞೂ ಅವ್ವ, ಹ್ಞೂ ಅವ್ವ.
ಹ್ಞೂ. ಹಾಂ, ಎರಡು ಬಂದು, ಈಗ ಮೂರು ಬಂದು. ಹ್ಞೂ, ಹಂಗೆ ಮೇಕೆ, ಹಂಗೆ ಹಂಗೆ. ನೀನು ಉರ್ಬಮ್ಮ. ನಾಲ್ಕಾದು.
ಮೂರಾಯ್ತು.
ಈ ಕಡೆ,
ಎಲ್ಲ ನೋಡಿ ಉರುಪ್ತಾ ಇರೋದು ನೋಡಿ, ಉರುಪ್ತಿರೋದು ನೋಡಿ ಹೆಂಗ.
ಈ ಕಡೆ, ಈ ಕಡೆ.
ಚಿಕ್ಕ ಮಕ್ಳ ಜೊತೆ ಇವರೆಲ್ಲ ಚಿಕ್ಕ ಮಕ್ಳಾಗೋರಿ, ಇನ್ಕ್ಲೂಡಿಂಗ್ ಮೀ ಆಲ್ಸೋ.
ಗೋಡೆ ಪಕ್ಕಕ್ಕೆ ಬರ್ತದೆ.
ಫ್ರೆಂಡ್ಸ್, ಇವಾಗ ಆಟ ಆಡಿದೆಲ್ಲ ಮುಗೀತು. ಇವಾಗ ಏನೇನು ತೊಗೊಂಡ್ ಬಂದಿದ್ದೀನಿ ಅಂತ ತೋರಿಸ್ಬಿಡ್ತೇನೆ. ಇವಾಗ ಇದೊಂದು ತೊಗೊಂಡ್ ಬಂದಿದ್ದೀನಿ. ಇದು ಟೋಟಲ್ 10 ಕಲರ್ಸ್ ಇದೆ. ಸೊ ಇದೆಲ್ಲ ಇದೊಂಥರ ಸ್ಮಾಲ್ ಕ್ಲಿಪ್ಸ್ ಬರುತ್ತೆ ನೋಡಿ, ಈ ಥರ ನನ್ನ ಕೂದಲಿಗೆ ಸರಿಯಾಗಿರುತ್ತೆ.
ಅದು
ಎಲ್ಲ ಲೈಟ್ ಕಲರ್ ಐತೆ.
ಜಲ್ದಿ ಜಲ್ದಿ.
ಆಮೇಲೆ
ಜಾಲಿ ಜಾಲಿ.
ಎಲ್ಲ ಖಾಲಿ ಖಾಲಿ. ಆಮೇಲೆ ಇದೊಂದು ಡೈಲಿ ಯೂಸ್ಗೆ ಆಫೀಸ್ಗೆ ಅಂದ್ಬಿಟ್ಟು ಬ್ಲ್ಯಾಕ್ ಕಲರ್ ಇದೊಂದು ತಗೊಂಡಿದ್ದೀನಿ.
ಬ್ಲ್ಯಾಕ್ ಬೋಲೆ.
ನೆಕ್ಸ್ಟು ನೈಲ್ ಪಾಲಿಶು
ಯಾವ ಕಲರು?
ಮರೂನ್,
ಯಾಕೆ ಅದನ್ನೇ ತೊಗೊಂಡೆ ಇತ್ತಲ್ಲ?
ಅದು ಇದ್ರ ಕಲರು, ಅದಕ್ಕೆ ಇದು ಬೇರೆ ಕಲರ್ ತೊಗೊಂಡ್ಬಂದೆ.
ಅದೆಷ್ಟು?
ನೆಕ್ಸ್ಟು ಹಾಂ ಯಾವುದು ನೆಕ್ಸ್ಟು ಇದೊಂದು ಇಯರಿಂಗು ಚೆನ್ನಾಗಿತ್ತು, ಇದೊಂದು ತಗೊಂಡು ಬಂದೆ.
20. ನೈ.
ಈ ಥರವು ನನಗೆ ಯಾಕೋ ಚೆನ್ನಾಗಿ ಕಾಣಿಸ್ತಿತ್ತು ಫ್ರೆಂಡ್ಸ್, ಅದಕ್ಕೆ ಇಂಥವೇ ತಗೊಂಡೆ ನಾನು. ಚೆನ್ನಾಗಿ ಕಾಣಿಸುತ್ತೆ ಅದಕ್ಕೆ. ಆಮೇಲೆ ಇದೇ ಥರದಲ್ಲಿ ಇನ್ನೊಂದು ಈ ಥರದೊಂದು ತಗೋಬೇಕಂತ ಅನ್ಕೊಂತಿದ್ದೆ.
ಐತಲ್ಲ ಆ ಥರ.
ಈ ಥರ ಇರ್ಲಿಲ್ಲ ನನ್ನ ಹತ್ರ, ಈ ತರ ತರ್ಬೇಕಂತ ಅನ್ಕೊಂತಿದ್ದೆ.
ಅಯ್ಯೋ ಅದೇನು ಅಂಬಿಕನ ಹತ್ರ ಐತೆ, ಅಂಬಿಕನ ಹತ್ರ ಐತೆ.
ಸೊ ಈ ತರ ಒಂದು ತಗೊಂಡಿದ್ದೀನಿ. ಹಾ, ಅವಳ ಹತ್ರ ಐತೆ, ನನ್ನ ತಂಗಿ ಹತ್ರ ಇದೆ. ನನ್ಗೇನ್ ಕೊಡಲ್ಲ ಅಲ್ವಾ, ನಾನೇ ತಗೊಂಡ್ ಬಂದೆ.
ಅಯ್ಯೋ ಕೊಡ್ತಾರೆ.
ನನಗೂ ಒಂದ್ ಇರ್ಬೇಕು ಅನ್ಕೊಂಡು ನಾನು ತಗೊಂಡ್ ಬಂದೆ. ನೆಕ್ಸ್ಟು ಲಡ್ಡು ಹಿಡ್ಕೊ ಬಾ, ಇದನ್ನೆಲ್ಲ ಅಲ್ಲಿಡು.
ಇಲ್ಲಿ
ಹಾ, ಅಲ್ಲಿ ಅವ್ವ ಪಕ್ಕ ಇಡು, ಬೀಳ್ಸ್ಬೇಡ.
ಇಲ್ಲಿ ಇಲ್ಲಿ
ನೆಕ್ಸ್ಟು ಫೈನಲ್ ಆಗಿ ಇದೊಂದು choker.
Show me. Show me this choker. So that is what.
ಇದೊಂದು ತಗೊಂಡೆ. ಸರ ಕಾಣಿಸ್ತಿದ್ಯಾ ಹತ್ರದಿಂದ ನೋಡ್ಕೊಳ್ಳಿ, ಈ ತರ ಚೆನ್ನಾಗಿತ್ತು ಇದು. ಇದೇನು ಪಿಕಾಕ್ ಎಲ್ಲ ಇತ್ತು.
ಓಪನ್ ಮಾಡು.
ಸೊ ಇದೊಂದು ತಗೊಂಡೆ, ನೋಡೋಣ ಟ್ರೈ ಮಾಡಿ ನೋಡ್ತೀನಿ ಹೇಗೆ ಕಾಣಿಸುತ್ತೆ ಏನು ಅಂತ. ಇದು ಏನಾಗಿದೆ ಅಂದ್ರೆ, ಇದು ಸರ ಚೆನ್ನಾಗಿ ಬಂದಿದೆ, ಬಟ್ ಇಯರಿಂಗ್ ಅಷ್ಟೊಂದೆಲ್ಲ ಗ್ರ್ಯಾಂಡಾಗಿ ಬಂದಿಲ್ಲ, ಸಿಂಪಲ್ ಆಗಿ ಬಂದೈತೆ. ಇದು ಗ್ರ್ಯಾಂಡ್ ಲುಕ್ ಬಂದಿದೆ, ಸಿಂಪಲ್ ಲುಕ್ ಬಂದಿದೆ ಅಷ್ಟೇ. ಓಕೆ ಫ್ರೆಂಡ್ಸ್, ಇವಾಗ ನೋಡಿ ಇದನ್ನ ಹಾಕೊಂಡಿದ್ದೀನಿ. ತಂದಿದ ತಕ್ಷಣ ಹಾಕೊಂಡು ನೋಡ್ಬಿಟ್ರೆ ಏನೋ ಒಂಥರ ಸ್ಯಾಟಿಸ್ಫೈಡ್ ಆಗುತ್ತೆ.
ಓಲೆ ತೋರಿಸು, ಓಲೆ
ಸೊ ಇಯರಿಂಗ್ಸ್ ಈ ತರ ಬಂದಿದೆ, ಇಷ್ಟು ಈ ತರ ಇದೆ ಇಯರಿಂಗ್ಸು, ಈ ತರ ಪಿಕಾಕ್ ಡಿಸೈನ್ ಅಲ್ಲಿ ಇದೆ.
ಚೆನ್ನಾಗೈತೆ. ಹೇಳ. ಸ್ವಲ್ಪ ಬಾ.
ಪಿಕಾಕ್ ಡಿಸೈನ್ ಅಲ್ಲಿ ಇದೆ.
ಚೆನ್ನಾಗೈತೆ.
ಸೊ ಇಷ್ಟ ಆಯ್ತು, ಚೆನ್ನಾಗಿತ್ತು. ಅಲ್ಲಿ ನೋಡಿದ ತಕ್ಷಣ ಇದೊಂಥರ ಚೆನ್ನಾಗಿತ್ತು. ಲಕ್ಷ್ಮೀದು ಚೆನ್ನಾಗಿತ್ತು, ಬಟ್ ಏನಂದ್ರೆ ಅದು ಫಿನಿಶಿಂಗ್ ಏನೋ ಇರ್ಲಿಲ್ಲ ಅಲ್ಲಿ, ನಮ್ಮ ಫಿನಿಶಿಂಗ್ ಏನೋ ಇರ್ಲಿಲ್ಲ. ಸೊ ಅದಕ್ಕೆ ತಗೊಳಕ್ ಹೋಗ್ಲಿಲ್ಲ. ಓಕೆ ಫ್ರೆಂಡ್ಸ್, ನೋಡಿ ಇವಾಗ ಲಡ್ಡು ಕೇಳ್ತೀನಿ ಹೇಗಿದೆ ಅಂತ. ಲಡ್ಡು ಹೇಗಿದೆ ಇದು? ನನ್ಗೆ ಚೆನ್ನಾಗಿ ಕಾಣಿಸ್ತಿದ್ಯಾ? ಇದೆಲ್ಲ ನೋಡು ಹೇಗಿದೆ.
ಚೆನ್ನಾಗಿದೆ,
ಮತ್ ನಿನ್ನ ಏನು ನೀನ್ ನೋಡ್ಬಿಟ್ಟು ಚೆನ್ನಾಗಿದೆ ಅಂತ್ಯಾ?
ಲಡ್ಡು ನಾನು ಕೇಳ್ತೀನಿ. ಲಡ್ಡು, ಅಕ್ಕ ಹಾಕಿರೋ ನೆಕ್ಲೆಸ್ ಹೆಂಗೈತೆ?
ಚೆನ್ನಾಗೈತೆ.
ಚೆನ್ನಾಗಿ ಕಾಣಿಸುತ್ತಾ?
ಯಾವ್ ಚೆನ್ನಾಗೈತೆ?
ನೋಡಿ, ನೀಟಾಗಿ ಮಾತಾಡಬೇಕು.
ಓಲೆ ಚೆನ್ನಾಗೈತಾ? ಇದ್ ಚೆನ್ನಾಗೈತಾ? ಇದ್ ಚೆನ್ನಾಗೈತಾ? ನಿಂಗೆ ಯಾವ್ದು ಇಷ್ಟ ಆಯ್ತು?
ಎಲ್ಲ ಇಷ್ಟ ಆಯಿತು.
ನಿಂಗೆ ಇದಿಷ್ಟ ಆಯ್ತಾ? ಇಲ್ಲ ಇದಿಷ್ಟ ಆಯ್ತಾ? ಇದಿಷ್ಟ ಆಯ್ತಾ?
ಇದು
ಇದಿಷ್ಟ ಆಯ್ತಾ? ನಿಮ್ಮ ಅಮ್ಮಂಗೊಂದು ಕೊಡ್ಸು ಆಯ್ತಾ? ನಿಮ್ಮ ಅಮ್ಮಂಗೆ ಯಾವಾಗ ಕೊಡಿಸ್ತೇನೆ? ನೀನ್ ದೊಡ್ಡವನಾದ್ಮೇಲೆ ನಿಮ್ಮ ಅಮ್ಮಂಗೆ ಕೊಡ್ಸು. ಹಾ ಆಯ್ತಾ, ಓಕೆ. ಇವತ್ತು hanuman ಜಯಂತಿ, ಮತ್ತೆ hanuman ಜಯಂತಿಲಿ ನಮ್ದು ಶಾಪಿಂಗ್ ಎಲ್ಲ ಈ ತರ ಇತ್ತು. ಸೊ ಇಷ್ಟೇ ನಾವು ತಗೊಂಡಿದ್ದು, ಇನ್ನೇನು ತಗೊಳಕ್ ಆಗ್ಲಿಲ್ಲ. ಜಾಸ್ತಿ ಸಿಕ್ಕಾಪಟ್ಟೆ ಜನ ಇವಾಗ ಸಂಜೆ, ಮಧ್ಯಾಹ್ನ ಒಂದ್ ಸ್ವಲ್ಪ ನಾವು ಹೋದ್ಮೇಲೆ, ನಾವು ಹೋದಾಗ ಬೆಳಗ್ಗೆ ಕಮ್ಮಿ ಇದ್ರು, ಸಂಜೆ ಆಗ್ತಾ ಆಗ್ತಾ ಜನನೂ ಅಷ್ಟೇ ಜಾಸ್ತಿ ಆಗೋದ್ರು. ಇವಾಗ ನೋಡಿದ್ರಲ್ಲ ಎಷ್ಟು ಜನ ಇದ್ರು ಅಂತ, ಸಿಕ್ಕಾಪಟ್ಟೆ ಜನ ಅಲ್ವಾ? ಎಷ್ಟು ಜನ ಇದ್ರು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆದ್ರೆ please like, share and comment. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್, ಟೇಕ್ ಕೇರ್, ಹಾಗೆ ಗುಡ್ ನೈಟ್. ಬಾಯ್ ಬಾಯ್ ಮಾಡು, Good night ಹೇಳು.
Bye bye. Good night.
Okay ಆಯ್ತು, ಬಾಯ್ ಬಾಯ್.